ಇಡೀ ಮಾನವ ಕುಲಕ್ಕೆ ಒಳ್ಳೆಯದನ್ನು ಬಯಸ್ತಕ್ಕಂಥ, ಹಿತವನ್ನು ಬಯಸ್ತಕ್ಕಂಥ ಧರ್ಮವನ್ನು ಕೊಟ್ಟು, ಆ ನಿಟ್ಟಿನಲ್ಲಿ ಇವತ್ತು ಪ್ರಪಂಚದ ಅನೇಕ ರಾಷ್ಟ್ರಗಳಲ್ಲಿ ಬಸವ ತತ್ವವನ್ನು ಮೆಚ್ಚಿ, ಅದನ್ನು ಅನುಭವಿಸಿ, ಅದನ್ನು ಅನುಸಾರವನ್ನು ತಿಳ್ಕೊಂಡು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಕೂಡ ಬಸವ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಬಸವ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಕ್ಕಂಥ ಅನೇಕ ಏನಪ್ಪ ರಾಷ್ಟ್ರಗಳಲ್ಲಿ ನಡೀತಾ ಇದೆ. ಆದರೆ ಗುರು ಬಸವಣ್ಣನವರು ಒಂದು ಜಾತಿ, ಧರ್ಮ, ಪ್ರಾಂತಕ್ಕೆ ಸೀಮಿತವಾಗಿಲ್ಲ. ಇಡೀ ಜಗತ್ತಿನ ಪ್ರಪಂಚದ ಎಲ್ಲ ಮಾನವರಿಗೆ ಅವರ ತತ್ವಗಳನ್ನು ಅನ್ವಯಿಸ್ತಾ ಇದ್ದಾರೆ. ಆದರೆ ಗುರು ಬಸವಣ್ಣನವರು ಜನ್ಮ ತಾಳಿರ್ತಕ್ಕಂಥ ಬಿಜಾಪುರ ಜಿಲ್ಲೆ, ಅಲ್ಲಿ ಬಸವನಗೌಡ ಪಾಟೀಲರು ಯತ್ನಾಳ್.